ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ನಾಲ್ಕು ಸಾವಿರ ಹಣ ಏನೋ ಜಮಾ ಆಗ್ತಾ ಇದೆ. ಅದರಲ್ಲಿ ಈಗ ಸದ್ಯಕ್ಕೆ ಎರಡು ಸಾವಿರ ಮಾತ್ರ ಜಮಾ ಆಗ್ತಾ ಇರುವಂಥದ್ದು. ಯಾಕಂದ್ರೆ ಇಪ್ಪತ್ತೆರಡನೇ ಕಂತಿನ ಹಣ ಮಾತ್ರ ಬಿಡುಗಡೆ ಆಗಿದೆ. ಸೊ ಹಾಗಾಗಿ ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ಇಂದ ಈಗ ಎರಡು ಸಾವಿರ ದುಡ್ಡು ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಇನ್ನು ಎರಡು ಸಾವಿರದ ಐದುನೂರು ಕೋಟಿ ಫಂಡು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹತ್ರ ಇದೆ. ಸೊ ಈಗಾಗಲೇ ಏನೇನು ಪ್ರೊಸೆಸರ್ ಆಗಬೇಕಾಗಿತ್ತು ಅದೆಲ್ಲವೂ ಕೂಡ ಮುಗಿಸ್ಕೊಂಡು ನಿಮ್ಮ ಖಾತೆಗಳಿಗೆ ಆಲ್ರೆಡಿ ನಿನ್ನೆ ಆಗಿರಲಿ, ಮೊನ್ನೆ ಆಗಿರಲಿ, ಇವತ್ತು ಕೂಡ ಆಗಿರಲಿ ನಿಮ್ಮ ಖಾತೆಗಳಿಗೆ ಜಮೆ ಮಾಡಲಾಗ್ತಾ ಇದ್ದು, ಸೊ ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಆಲ್ರೆಡಿ ಜಮಾ ಆಗಿದೆ, ಇನ್ನೂ ಕೂಡ ಜಮಾ ಆಗ್ತಾನೆ ಇರುತ್ತೆ. ಒಂದು ಸಾರಿ ರಿಲೀಸ್ ಮಾಡಿದ್ರೆ, ಅಂದರೆ ಡಿ ಬಿ ಟಿ ಟ್ರೆಸರಿಗೆ ಪುಷ್ ಮಾಡಿ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಂಡು ಬಿಟ್ಟು ಅಂದರೆ ಯಾವಾಗ ಬೇಕಾದರೂ ಕೂಡ ನಿಮ್ಮ ಖಾತೆಗಳಿಗೆ ಜಮಾ ಆಗಬಹುದು. ಅದು ನಿಮ್ಮ ಗಮನದಲ್ಲಿರಬೇಕಾಗತ್ತೆ. ನೀವು ಬ್ಯಾಂಕ್ ಅಕೌಂಟ್ಗಳನ್ನು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಹಾಗಾದರೆ ಬನ್ನಿ, ಮನೆಯಲ್ಲಿ ಕಾರ್, ಬೈಕ್ ಆಗಿರಲಿ, ಏನಾದರೂ ದೊಡ್ಡ ದೊಡ್ಡ ವಾಹನಗಳಾಗಿರಲಿ ಇದ್ದಿದ್ದೇ ಆದರೆ, ಅಂದರೆ ಟ್ರಕ್ ಆಗಿರಲಿ, ಟ್ರ್ಯಾಕ್ಟರ್ಗಳಾಗಿರಲಿ, ಜೆ ಸಿ ಪಿಗಳಾಗಿರಲಿ, ಇಂತಹ ಯಾವುದೇ ವಾಹನಗಳಿದ್ರೂ ಸಹಿತ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗ್ತಾ ಇದೆ. ಆಹಾರ ಇಲಾಖೆ ಮೊದಲೇ ಇಂಥದ್ದನ್ನೇ ಹುಡುಕಾಡ್ತಾ ಇರುವಂಥದ್ದು. ಸೊ ಹಾಗಾದರೆ ಇನ್ನು ಮೇಲಿಂದ ನಿಮಗೆ ಗೃಹಲಕ್ಷ್ಮಿ ಆಗಿರಲಿ, ಅನ್ನಭಾಗ್ಯದಲ್ಲಿ ಅಕ್ಕಿ ಸಿಗೋದಾಗಿರಲಿ, ಅಥವಾ ಇನ್ಯಾವುದೇ ವಸ್ತುಗಳು ಸಿಗೋದಾಗಿರಲಿ, ಅಥವಾ ರೇಷನ್ ಕಾರ್ಡ್ನಿಂದ ಆಯುಷ್ಮಾನ್ ಕಾರ್ಡ್ ಆಗಿರಲಿ, ಇನ್ನು ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತಹ ಯಾವುದೇ ಯೋಜನೆಗಳು ನಿಮಗೆ ಸಿಗೋದಿಲ್ಲ. ಸೊ ಮತ್ತೆ ಇಂತಹ ಗೃಹಲಕ್ಷ್ಮಿಯರಿಗೆ ಎರಡು ಸಾವಿರ ಸಿಗೋದಿಲ್ಲ ಅಂತಕ್ಕಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಮತ್ತೆ ಗೃಹಲಕ್ಷ್ಮಿಯರನ್ನ ಮತ್ತೆ ಹೊರಗಡಲಾಗ್ತಾ ಇದೆ ಅನ್ನುವಂತಹ ಮಾಹಿತಿ ದೊರಕಿರತಕ್ಕಂಥದ್ದು ಬಹಳ ಮುಖ್ಯವಾದ ತೀರಾ ಇಂಪಾರ್ಟೆಂಟ್ ಮಾಹಿತಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಟ್ರೈ ಮಾಡಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದರೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನು ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕು ಸಾವಿರ ದುಡ್ಡಲ್ಲಿ ಎರಡು ಸಾವಿರ ದುಡ್ಡು ನಿಮ್ಮ ಖಾತೆಗಳಿಗೆ ಜಮೆ ಮಾಡಲಾಗ್ತಾ ಇದೆ. ಆಲ್ರೆಡಿ ಈಗಾಗಲೇ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಬೆಳಗಾವಿ, ವಿಜಯನಗರ, ಧಾರವಾಡ, ಹಾಸನ, ಕೊಡಗು, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಯಾದಗಿರಿ ಈ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಪೂರ್ತಿಯಾಗಿ ಜಮಾ ಆಗಿಲ್ಲ. ಅಂದರೆ ನಾನು ಹೇಳಿರ್ತಕ್ಕಂತಹ ಜಿಲ್ಲೆಗಳಲ್ಲಿ ಪ್ರತಿಯೊಬ್ಬ ಮಹಿಳೆಯರಿಗೆ ಜಮಾ ಆಗಿಲ್ಲ. ಅಲ್ಲಿ ಕೆಲವೊಂದಿಷ್ಟು ಮಹಿಳೆಯರಿಗೆ ಟ್ರಯಲ್ ಕೂಡ ಮಾಡಲಾಗ್ತಾ ಇತ್ತು. ಅಲ್ಲಿ ತಾಂತ್ರಿಕ ದೋಷ ಕೂಡ ಕಂಡು ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಹೌದು, ತಾಂತ್ರಿಕ ದೋಷ ಕಂಡು ಬಂದಿರುವಂತಹ ಕಾರಣಕ್ಕಾಗಿ ಸುಮಾರು ಎರಡರಿಂದ ಮೂರು ದಿನಗಳ ಕಾಲ ಮತ್ತೆ ಡಿಲೇ ಆಗಿದೆ. ಹಾಗಾಗಿ ನಿಮ್ಮ ಖಾತೆಗಳಿಗೆ ಜಮಾ ಮಾಡಲು ಒಂದು ಸ್ವಲ್ಪ ತಡೆ ಹಿಡಿಯಲಾಗಿತ್ತು. ಅಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬಂದಿತ್ತು. ಹಾಗಾಗಿ ಆ ತಾಂತ್ರಿಕ ದೋಷವನ್ನು ಸರಿಪಡಿಸಲಿಕ್ಕೆ ಈ ಗವರ್ನರ್ಸ್ ಅವರನ್ನು ಕೂಡ ಇಟ್ಟಿರ್ತಾರೆ. ಅವರು ಅದನ್ನು ಸರಿಪಡಿಸ್ಕೊಳ್ತಾರೆ. ಅದಕ್ಕೆ ಟೈಮ್ ಬೇಕಾಗತ್ತೆ, ದಿಢೀರನೆ ಸರಿ ಆಗೋದಿಲ್ಲ. ಸರ್ಕಾರಿ ಕೆಲಸಗಳು ನಿಮಗೆ ಗೊತ್ತಿದೆ ಯಾವ ರೀತಿಯಾಗಿ ಮುಂದುವರಿಯುತ್ತವೆ ಅಂತ. ಅದರಲ್ಲಿ ಗೃಹಲಕ್ಷ್ಮಿ ಬರೋದೇ ಇದೇ ಹೆಚ್ಚಿಂದು. ಯಾಕಂದರೆ ಸ್ಪೀಡಾಗಿ ಬರುತ್ತೆ. ಅಂದರೆ ಒಂದು ತಿಂಗಳು ಲೇಟ್ ಆಗ್ಬೋದು, ಆದರೆ ಮರು ತಿಂಗಳಾದರೂ ಬಂದೇ ಬರುತ್ತಲ್ವ. ಆದರೆ ಬೇರೆ ಬೇರೆ ಕೆಲಸ ಕಾರ್ಯಗಳನ್ನು ನೋಡ್ತೀರಿ ನೀವು, ಎಷ್ಟೊಂದು ಡಿಲೇ ಆಗುತ್ತೆ, ಎಷ್ಟೊಂದು ಲೇಟ್ ಆಗುತ್ತೆ, ಎಷ್ಟೊಂದು ಟೈಮ್ ತಗೊಳುತ್ತೆ. ಸರ್ಕಾರ ವರ್ಷಾನುಗಟ್ಟಲೆ ಕೆಲಸ ಮಾಡಬೇಕಂದ್ರೆ ಅದನ್ನು ಟೈಮ್ ತಗೊಳುತ್ತೆ. ಹಾಗಾಗಿ ಅಂಥದ್ರಲ್ಲಿ ಇದೊಂದು ಕಡೆ ಚಲೋ ಅಂತ ಅನ್ಬೋದು. ಸೊ ಆದರೆ ಈ ಒಂದು ಸ್ಕೀಮ್ಸ್ಗಳಲ್ಲಿ ಸರ್ಕಾರ ಅಂತೂ ಆರ್ಥಿಕ ಹೊರೆಯನ್ನು ಹೊತ್ಕೊಂಡು ಬಿಟ್ಟಿದೆ, ಸಾಕಷ್ಟು ಸಾಲಗಳನ್ನು ಮಾಡಿದೆ. ಇದು ಕೂಡ ನಮ್ಮ ಗಮನದಲ್ಲಿರಬೇಕಾಗತ್ತೆ. ಹೌದು, ಈಗ ಬಹಳಷ್ಟು ಸಾಲ ಸೂಲಗಳನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಈಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ದುಡ್ಡನ್ನು ಹೊಂದಾಣಿಕೆ ಮಾಡಲಿಕ್ಕೂ ಕೂಡ ಪದ ಪದಾಡ್ತಾ ಇದೆ. ಸದ್ಯಕ್ಕಂತೂ ಹೊಂದಾಣಿಕೆ ಮಾಡಿದೆ. ಇದನ್ನು ಬೇರೆ ಬೇರೆ ಈಗ ಸ್ಕಾಲರ್ಶಿಪ್ಗಳನ್ನಾಗಿರಲಿ ಅಥವಾ ಪಿಂಚಣಿಗಳನ್ನು ಕೊಡೋದ್ರಲ್ಲಿ ಲೇಟ್ ಮಾಡೋದಾಗಿರಲಿ ಈ ರೀತಿ ನಡೀತಾನೆ ಇದೆ. ಸ್ಕಾಲರ್ಶಿಪ್ ಅಂದರೂ ಯಾವ ವಿದ್ಯಾರ್ಥಿಗಳಿಗೂ ಕೂಡ ಹೋಗಿಲ್ಲ. ಇದು ನಮ್ಮ ಗಮನದಲ್ಲಿ ಇರಬೇಕು, ನಿಮ್ಮ ಗಮನದಲ್ಲಿ ಕೂಡ ಇರಬೇಕು. ಸರ್ಕಾರದಿಂದ ಏನೇನು ನಡೀತಾ ಇದೆ, ಏನು ನಡೀತಾ ಇಲ್ಲ ಇದೆಲ್ಲವೂ ಕೂಡ ನಿಮಗೂ ತಿಳಿಬೇಕಲ್ವ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಅದನ್ನು ಬಿಡೋಣ. ಈಗ ಸದ್ಯಕ್ಕೆ ಕಾರ್, ಬೈಕ್ ಮತ್ತು ನಿಮ್ಮ ಮನೆಯಲ್ಲಿ ದೊಡ್ಡ ವಾಹನಗಳನ್ನು ಹೊಂದಿದ್ದೆ ಆದರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಬಹುದಾ ಅಂತ ಬಹಳಷ್ಟು ಡೌಟ್ಸ್ಗಳು ಕೇಳಿ ಬರ್ತಾ ಇದ್ವು. ಅದರ ಬಗ್ಗೆ ನಾನು ಹೇಳೋದಾದರೆ ಒಂದು ಕಾರ್ಗಳಲ್ಲಿ ಹೇಳ್ತೇನೆ ಕೇಳಿ ಕರೆಕ್ಟಾಗಿ. ನೆಕ್ಸ್ಟು ಬೇರೆ ವಾಹನಗಳ ಬಗ್ಗೆ ಮಾತನಾಡೋಣ. ಇಲ್ಲಿ ಕಾರ್ನಲ್ಲಿ ಏನಾಗುತ್ತೆ ಅಂದರೆ ಒಂದು ವೈಟ್ ಬೋರ್ಡ್ ಕಾರ್ ಅಂತ ಬರುತ್ತೆ, ಇನ್ನೊಂದು ಯೆಲ್ಲೋ ಬೋರ್ಡ್ ಕಾರ್ ಅಂತ ಬರುತ್ತೆ. ಇದರಲ್ಲಿ ಎರಡು ಡಿಫ್ರೆನ್ಸ್ಗಳು ಏನಪ್ಪ ಅಂತ ಹೇಳೋದಾದರೆ, ವೈಟ್ ಬೋರ್ಡ್ ಕಾರ್ ಅಂದರೆ ನನ್ನೇ ಎಕ್ಸಾಂಪಲ್ ತಗೋತೀನಿ. ಇದು ನನ್ನ ಉಪಯೋಗಕ್ಕಾಗಿ, ಅಂದರೆ ನಾನು ಪರ್ಸ್ನಲ್ ನಾನು ತಿರುಗಾಡಲಿಕ್ಕೆ ಅಥವಾ ನಮ್ಮ ಮನೆಯಲ್ಲಿ ನಾನು ತಿರುಗಾಡಿಸ್ಲಿಕ್ಕೆ ನಮ್ಮ ಮನೆಯವರ ಉಪಯೋಗಕ್ಕಾಗಿ ಪರ್ಸ್ನಲ್ ಯೂಸ್ ಮಾಡ್ತಾ ಇರ್ತೀನಿ. ಇದಕ್ಕೆ ವೈಟ್ ಬೋರ್ಡ್ ಕಾರ್ ಅಂತ ನಾವು ಕರಿತೀವಿ, ಓಕೆನಾ. ಇನ್ನು ಯೆಲ್ಲೋ ಬೋರ್ಡ್ ಕಾರ್ ಅಂತ ಎದಕ್ಕೆ ಕರೀತಾರಂದರೆ, ಆ ಯೆಲ್ಲೋ ಬೋರ್ಡ್ ಕಾರ್ನಿಂದ ನಾನು ಪ್ರತಿನಿತ್ಯನೂ ಕೂಡ ಅದರಿಂದ ದುಡಿಮೆ ಮಾಡ್ತೀನಿ. ಹೌದು, ಅದನ್ನು ಬಾಡಿಗೆಗೋಸ್ಕರ ಯೂಸ್ ಮಾಡಿಕೊಂಡು ದುಡಿಮೆ ಮಾಡಿ ಅದರಿಂದ ನನ್ನ ಸಂಸಾರವನ್ನು ನಡೆಸ್ತಾ ಇರ್ತೀನಿ. ಸೊ ಹಾಗಾಗಿ ಅದಕ್ಕೆ ಯೆಲ್ಲೋ ಬೋರ್ಡ್ ಕಾರ್ ಅಂತ ಕರಿತೀನಿ. ಇದು ನಿಮ್ಮ ಗಮನದಲ್ಲಿರಲಿ. ಸಾರಿಗೆ ಇಲಾಖೆಯಲ್ಲಿ ಎರಡು ಟೈಪ್ ಬರುತ್ತೆ, ಒಂದು ಯೆಲ್ಲೋ ಬೋರ್ಡ್ ಕಾರು, ಒಂದು white board car. White board car ಇದ್ದೇ ಇದ್ದಿದ್ದೇ ಆದರೆ ಸೊ ನೀವು ಶ್ರೀಮಂತರಿದ್ದೇ ಇರ್ತೀರಿ. ಹಾಗಾಗಿ ನಿಮ್ಮ ration card B P L ಇದ್ದಿದ್ದೆ ಆದರೆ ಅದು ಎ ಪಿ ಎಲ್ಗೆ ಕನ್ವರ್ಟ್ ಆಗುತ್ತೆ, ಓಕೆನಾ. ಇನ್ನು ಎ ಪಿ ಎಲ್ ಇದ್ದಂಥವರು ಮತ್ತೆ ಮತ್ತೆ ಬೇರೆ ವಾಹನಗಳನ್ನು ಖರೀದಿ ಮಾಡೋದಾಗಿರಲಿ, ದೊಡ್ಡ ದೊಡ್ಡ ಟ್ರಕ್ಗಳನ್ನಾಗಿರಲಿ, ಟ್ರ್ಯಾಕ್ಟರ್ಗಳನ್ನಾಗಿರಲಿ, ಹೀಗೆ ಸಾಕಷ್ಟು ವಾಹನಗಳನ್ನು ಖರೀದಿ ಮಾಡಿದ್ದೆ ಆದರೆ ಒಂದಕ್ಕಿಂತ ಹೆಚ್ಚು ಅವ್ರದ್ದು B P A P L ಉಳಿಯೋದಿಲ್ಲ, ಅವ್ರದ್ದು ರದ್ದಾಗಿಬಿಡುತ್ತೆ. ಯಾಕಂದರೆ ನೀವು ಅರ್ಹತೆ ಹೊಂದಿರೋದಿಲ್ಲ, ನೀವು ಶ್ರೀಮಂತರಿರ್ತೀರಿ. ಸೊ ಹಾಗಾಗಿ ನಿಮ್ಮ ರೇಷನ್ ಕಾರ್ಡು ರದ್ದು ಆಗುವಂಥದ್ದು. ಇನ್ನು ಒಂದೇ ಒಂದು ಕಾರ್ಗಳನ್ನು ಯೂಸ್ ಮಾಡಿಕೊಂಡು ಅಥವಾ ಒಟ್ಟಾರೆಯಾಗಿ ನೀವು ಬಾಡಿಗೆಗೋಸ್ಕರ ಯೂಸ್ ಮಾಡ್ತಾ ಇರ್ತೀರಿ, ನಿಮ್ಮ ಕೆಲಸಗಳನ್ನು ನೀವು ಮಾಡ್ತಾ ಇರ್ತೀರಿ, ಇದನ್ನ ಮಾಡಿಕೊಂಡು ದುಡಿಮೆ ಮಾಡ್ತಾ ದುಡಿಮೆ ಮಾಡಿಕೊಂಡು ನೀವು ನಿಮ್ಮ ಜೀವನವನ್ನು ಸಾಗಿಸ್ತಾ ಇರ್ತೀರಿ ಅಂಥದಕ್ಕೆ ಯೆಲ್ಲೋ ಬೋರ್ಡ್ ಅಂತ ಕರಿತೀವಿ. ಅದಕ್ಕೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ಯಾಕಂದರೆ ನೀವು ನಿಮ್ಮ ದುಡಿಮೆಯನ್ನು ಮಾಡಿರ್ತೀರಿ, ಅದನ್ನು ಲೋನ್ ಮುಖಾಂತರ ಕೂಡ ತೆಗೆದುಕೊಂಡಿರ್ತೀರಿ. ಹಾಗಾಗಿ ನಿಮ್ಮ ರೇಷನ್ ಕಾರ್ಡು ರದ್ದಾಗೋದಿಲ್ಲ. ಬಿ ಪಿ ಎಲ್ ಇದ್ದರೆ ಬಿ ಪಿ ಎಲ್ಲೇ ಇರುತ್ತೆ, ಅಥವಾ ನೀವು ಮೊದಲೇ ಬೆಳವಣಿಗೆ ಆಗಿದ್ದರೆ ನಿಮ್ಮದು ಎ ಪಿ ಎಲ್ ಇದ್ದರೆ ಎ ಪಿ ಎಲ್ಲೇ ಉಳಿಯುತ್ತೆ. ಸೊ ಅದರಲ್ಲಿ ಏನು ತೊಂದರೆ ಇಲ್ಲ. ಇದರಲ್ಲಿರ್ತಕ್ಕಂತಹ ಡಿಫ್ರೆನ್ಸ್ ನಿಮ್ಮ ಬಹುತೇಕ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಏನೇ ಸ್ಕೀಮ್ಸ್ಗಳ ಬಗ್ಗೆ ಇದಷ್ಟೇ ಅಲ್ಲ, ಬೇರೆ ಬೇರೆ ಸ್ಕೀಮ್ಸ್ಗಳ ಬಗ್ಗೆ ನಿಮಗೆ ಮಾಹಿತಿ ಬೇಕಾಗಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡಬಹುದು. ಇನ್ನು ಈ ವಾಹನಗಳ ಜೊತೆಗೇನೆ ಮೂರು ಮೂರು ಹೆಕ್ಟರ್ ಆಗಿರಲಿ, ಅದಕ್ಕಿಂತ ಹೆಚ್ಚಿನ ಭೂಮಿಗಳಾಗಿರಲಿ, ಅದು ಭೂಮಿ ವನ ಭೂಮಿ ಆಗಿರಲಿ ಅಥವಾ ನೀರಾವರಿ ಭೂಮಿ ಆಗಿರಲಿ, ಅಂದರೆ ಫಲವತ್ತತೆಯ ಭೂಮಿ ಆಗಿರಲಿ ಅಥವಾ ಫಲ ಕೊಡದೇ ಅಂತಹ ಒಂದು ಭೂಮಿ ಆಗಿದ್ರೂ ಸಹಿತ ಒಟ್ಟಾರೆಯಾಗಿ ನಿಮ್ಮ ಹತ್ರ ಮೂರು ಹೆಕ್ಟರ್ಕ್ಕಿಂತ ಹೆಚ್ಚಿನ ಭೂಮಿ ಇದ್ದಿದ್ದೆ ಆದರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದು ಆಗತ್ತೆ. ಅಂದರೆ ಬಿ ಪಿ ಎಲ್ ಇದ್ದರೆ ಎ ಪಿ ಎಲ್ಗೆ ಕನ್ವರ್ಟ್ ಆಗತ್ತೆ. ಎ ಪಿ ಎಲ್ ಇದ್ರೂ ಸಹಿತ ಗೃಹಲಕ್ಷ್ಮಿ ದುಡ್ಡು ಬರುತ್ತೆ, ರೇಷನ್ ಸಿಗತ್ತೆ. ಆದರೆ ಎ ಪಿ ಎಲ್ ಇದ್ದರೂ ಅದನ್ನು ನೀವು ಕಳ್ಕೊಂಡು ಬಿಟ್ರೆ ನಿಮಗೆ ಯಾವುದೇ ರೀತಿ ಸ್ಕೀಮ್ ಸಿಗೋದಿಲ್ಲ. ಈಗ ನಾವು ನೋಡಬಹುದು, ನೀವು ಬಹುತೇಕ ಪೂರ್ತಿಯಾಗಿ ಇನ್ನು ಮುಂದೆ ರೇಷನ್ ಕಾರ್ಡ್ಗಳ ಆಧಾರದ ಮೇಲೆ ನಿಮಗೆ ದುಡ್ಡು ಸಿಗುವಂಥದ್ದು. ಮತ್ತು ರೇಷನ್ ಕಾರ್ಡನ್ನು ಬಹಳಷ್ಟು ಸ್ಟ್ರಿಕ್ಟ್ಲಿ ಜನರಿಗೆ ಹಂಚಿಕೆಯನ್ನ ಮಾಡ ಮಾಡ್ತಾರೆ. ಯಾಕಂದರೆ ರೇಷನ್ ಕಾರ್ಡು ಬೇರೆ ನಮ್ಮ ರಾಜ್ಯ ಮತ್ತು ಬೇರೆ ರಾಜ್ಯಕ್ಕೆ ಕಂಪೇರ್ ಮಾಡಿದ್ರೆ ಹೊರ ರಾಜ್ಯಗಳಲ್ಲಿ ಐವತ್ತರಿಂದ ಅರವತ್ತು ಪರ್ಸೆಂಟಷ್ಟು ರೇಷನ್ ಕಾರ್ಡ್ಗಳನ್ನು ಜನಸಂಖ್ಯೆ ಹೊಂದಿದ್ರೆ, ನಮ್ಮ ರಾಜ್ಯದಲ್ಲಿ ಸುಮಾರು ಇದ್ದಲ್ಲಿ ಇಷ್ಟು ಜನಸಂಖ್ಯೆಯಲ್ಲಿ ಎಂಬತ್ತು ಪರ್ಸೆಂಟಷ್ಟು ಕುಟುಂಬದವರು, ಅಂದರೆ ನೂರು ಜನ ಕುಟುಂಬದವರಿದ್ದಾರೆ. ಆ ನೂರು ಜನದಲ್ಲಿ ಎಂಬತ್ತು ಕುಟುಂಬಗಳಿಗೆ ರೇಷನ್ ಕಾರ್ಡ್ ಇದಾವಂತೆ. ಸೊ ಹಾಗಾಗಿ ನಮ್ಮ ರಾಜ್ಯದಲ್ಲಿ ಶ್ರೀಮಂತರೇ ಇಲ್ವಾ? ಹಾಗಾಗಿ ನಮ್ಮ ರಾಜ್ಯದಲ್ಲಿ ಜಿ ಎಸ್ ಟಿ ಪೇಯರ್ ಇಲ್ವಾ? ಇನ್ಕಮ್ ಟ್ಯಾಕ್ಸ್ ಪೇಯರ್ ಇಲ್ವಾ? ಈ ಹೊರ ಹೊಸ ಹೊಸ ಹೊಲಗಳನ್ನು ಖರೀದಿ ಮಾಡೋರು ಇಲ್ವಾ? ಅಥವಾ ಬಿಸ್ನೆಸ್ ಮ್ಯಾನ್ಗಳಿಲ್ವಾ? ಹಾಗಾಗಿ ಏಯ್ಟಿ ಪರ್ಸೆಂಟಷ್ಟು ರೇಷನ್ ಕಾರ್ಡ್ಗಳನ್ನು ಹೊಂದಿದಂಥವರಿದ್ದಾರೆ. ಸೊ ಹಾಗಾಗಿ ಇಂತಹ ಎಲ್ಲ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಲು ಆಹಾರ ಇಲಾಖೆ ತುದಿಗಾಲಿನಲ್ಲಿ ನಿಂತಿದೆ ಅಂತ ಹೇಳ್ಬೋದು. ರದ್ದು ಮಾಡಲೇಬೇಕು, ಯಾಕಂದರೆ ಬಡವರಿಗೆ ಏನೂ ಸಿಗೋದಿಲ್ಲ ಶ್ರೀಮಂತರಿಗೆ ಕೊಡ್ತಾ ಹೋದರೆ. ಹಾಗಾಗಿ ಬಡವರಿಗೆ ಕೊಡೋದು, ಈ ಕಡೆ ಶ್ರೀಮಂತರಿಗೂ ಕೊಡ್ತಾ ಹೋದರೆ ಶ್ರೀಮಂತರು ಎಲ್ಲಿರ್ತಾರೋ ಅವ್ರು ಇನ್ನಷ್ಟು ಮುಂದೆ ಹೋಗ್ತಾರೆ, ಬಡವರು ಎಲ್ಲಿರ್ತಾರೋ ಅಲ್ಲೇ ಉಳಿತಾರೆ. ಹಾಗಾಗಿ ಬಡವರಿಗೆ ಹೆಚ್ಚಿನ ಆದ್ಯತೆ ಕೊಟ್ಟು ಶ್ರೀಮಂತರಿಗೆ ಆದಷ್ಟು ಕೊಡದೇ ಇರುವ ಹಾಗೆ ನೋಡ್ಕೊಳ್ಬೇಕು. ಸರ್ಕಾರ ಅದೇ ಮಾಡ್ತಾ ಇದೆ, ಇದೊಂದು ಕೆಲಸ ಬರೋಬ್ಬರಿ ಮಾಡ್ತಾ ಇದೆ ಅಂತ ಹೇಳ್ಬೋದು. ಆಹಾರ ಇಲಾಖೆ ಇನ್ನಷ್ಟು ವೆರಿಫಿಕೇಶನ್ ಮಾಡಬೇಕು, ಯಾರು ಎಲಿಜಿಬಲ್ ಇರ್ತಾರೋ ಅಂತಹವರಿಗೆ ಮಾತ್ರ ಈ ದುಡ್ಡನ್ನು ಕೊಡುವಂತಹ ಕೆಲಸ ಸರ್ಕಾರ ಮಾಡಬೇಕಾಗಿದೆ. ಆದಷ್ಟು ಇನ್ನೂ ವೆರಿಫಿಕೇಶನ್ ಆಗಲಿ ಅಂತ ನಮ್ಮ ಬಯಕೆ. ನಿಮ್ಮ ಬಯಕೆ ಏನು ಅಂದರೆ, ಬಡವರ ಮಕ್ಕಳು ಬೆಳಿಬೇಕಂದ್ರೆ ಶ್ರೀಮಂತರಿಗೆ ಇಂತಹ ಯೋಜನೆಗಳನ್ನು ಕೊಡಬಾರ್ದು. ಯಾಕಂದರೆ ಇದರಿಂದ ಸರ್ಕಾರಕ್ಕೂ ಕೂಡ ಆರ್ಥಿಕ ಹೊರೆ ಬೀಳುತ್ತೆ, ಇನ್ನು ಬಡವರು ಎಲ್ಲಿರ್ತಾರೋ ಅಲ್ಲೇ ಉಳಿತಾರೆ. ಹಾಗಾಗಿ ಇಲ್ಲಿ ಬಡವರಿಗೆ ಹೆಚ್ಚಿನ ಆದ್ಯತೆ ಕೊಟ್ಟು ಶ್ರೀಮಂತರಿಗೆ ಏನು ಕೊಡುವುದ ಹಾಗೆ ನೋಡಬೇಕು. ಯಾಕಂದರೆ ಅವ್ರದ್ದು ಒಂದು ರೇಂಜ್ನಲ್ಲಿ ನಡೀತಾ ಇರತ್ತೆ ಸಂಸಾರ. ಇಲ್ಲಿ ಬಡವರಿಗೆ ಹೆಲ್ಪ್ ಮಾಡ್ತಾ ಹೋದರೆ ಬಡವರಿಗೆ ಮತ್ತಷ್ಟು ಬೆಳೀತಾರೆ, ಎಲ್ಲವೂ ಕೂಡ ಒಂದು ರೇಂಜ್ನಲ್ಲಿ ಬರುತ್ತೆ. ಸೊ ಈಗ ಇಂತಹ ಗೃಹಲಕ್ಷ್ಮಿಯರಿಗೂ ಕೂಡ ದುಡ್ಡು ಬರೋದಿಲ್ಲ ಅಂತ ನಾನು ಹೇಳ್ತಾ ಇದ್ದೆ. ಇದನ್ನು ಸಾಕಷ್ಟು ವಿಡಿಯೋಗಳಲ್ಲಿ ನಾನು ತಿಳಿಸಿದ್ದೀನಿ. ಇದೇ ಒಂದು ಬೈಕ್ ಕಾರ್ಗಳನ್ನು ನೀವು ಖರೀದಿ ಮಾಡಿದ್ದೆ, ನಿಮ್ಮ ಗೃಹ B P L ration card ರದ್ದಾದರೆ ನಿಮಗೆ ಜಮಾ ಆಗೋದಿಲ್ಲ. ಇನ್ನು ಎರಡರಿಂದ ಮೂರು ರೇಷನ್ ಕಾರ್ಡ್ಗಳನ್ನು ಒಂದೇ ಮನೆಯಲ್ಲಿ ಹೊಂದಿದ್ದೆ ಆದರೆ ನಿಮಗೆ ಒಂದು ರೇಷನ್ ಕಾರ್ಡ್ ಯೂಸ್ ಮಾಡ್ಕೊಳ್ಬೇಕಂತ ಹೇಳ್ತಾ ಇದ್ದೀನಿ. ಸೊ ಸಮೀಕ್ಷೆಗೂ ಕೂಡ ಬರ್ತಿರ್ತಾರೆ. ಈಗ ಜನಗಣತಿ ನಡೀತಾ ಇದೆ, ಗಣತಿಯ ಕಾರ್ಯ ನಡೀತಾ ಇದೆ, ಜಾತಿ ಗಣತಿ ಕಾರ್ಯ. ಸೊ ಅದಕ್ಕೋಸ್ಕರ ಅಲ್ಲಿ ವೆರಿಫಿಕೇಶನ್ ಕೂಡ ಆಗ್ತವೆ. ನಿಮ್ಮ ರೇಷನ್ ಕಾರ್ಡ್ಗಳನ್ನು ಕೂಡ ಚೆಕ್ ಮಾಡಲಾಗ್ತದೆ, ವೋಟರ್ I D ಕೂಡ ಚೆಕ್ ಮಾಡಲಾಗ್ತದೆ, ಆಧಾರ್ ಕಾರ್ಡ್ ಕೂಡ ಚೆಕ್ ಮಾಡಲಾಗ್ತದೆ. ಇದನ್ನು ನೀವು ಗಮನದಲ್ಲಿಟ್ಕೊಳ್ಬೇಕು. ಅವಾಗ ಅವ್ರಿಗೆ ಗೊತ್ತಾಗತ್ತೆ ಮಾಹಿತಿ, ನಿಮ್ಮ ರೇಷನ್ ಕಾರ್ಡ್ ಒಂದೇ ಆಗಿರಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದೀನಿ. ಸೊ ಇದಾದ್ಮೇಲೆ ಇನ್ನು ಅಕ್ಕಿಯನ್ನು ಮಾರಾಟ ಮಾಡ್ತಾ ಇದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗುವಂಥದ್ದು. ಗೌರ್ಮೆಂಟ್ ನೌಕರಿಗಳನ್ನು ಹಿಡಿದಿರ್ತೀರಿ, ಹೊಸ ಹೊಸ ಸರ್ಕಾರಿ ನೌಕರಗಳು ಸಿಕ್ಕಿರ್ತವೆ, ಅಂತಹ ಕುಟುಂಬದ ಸದಸ್ಯರಿಂದ ರೇಷನ್ ಕಾರ್ಡ್ ಕೂಡ ರದ್ದಾಗುವಂತಹ ಸಾಧ್ಯತೆ ಇರುತ್ತೆ. ಸೊ ಇಂತಹ ಎಲ್ಲ ರೂಲ್ಸ್ಗಳನ್ನು ಇಟ್ಕೊಂಡು ರದ್ದು ಮಾಡ್ತಾ ಇದೆ. ಸೊ ಈ ಒಂದು ವಿಷಯವನ್ನು ನಿಮ್ಮ ಮುಂದೆ ಇಡಬೇಕಾಗಿತ್ತು, ಇಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ನೆಕ್ಸ್ಟ್ ಟೈಮ್ ಇದು ಒಂದು ಸಿಗೋಣ. ಲಿಸನ್ ಕಬಾಬ್ ಫ್ರೆಂಡ್ಸ್.